ಸಮಾಜ ಸೇವಕರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರಿಗೆ ಹುಟ್ಟುಹಬ್ಬವನ್ನು ಚಾಮರಾಜಪೇಟೆಯ ಹಲವು ಭಾಗಗಳಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ವಿನಾಯಕ್ ರವರು ಮಾತನಾಡಿ, ಪ್ರಸಾದ್ ರವರು ಸಮಾಜದಲ್ಲಿ ಬಡವರ ಬಗ್ಗೆ ಕಾಳಜಿಯುಳ್ಳ ಒಬ್ಬ ಯುವ ನಾಯಕ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಎಂದು ನಮ್ಮ ವಾಹಿನಿಯ ಮೂಲಕ ಎನ್ ಪ್ರಸಾದ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಜಮೀರಣ್ಣವರ ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ದಲಿತ ನಾಯಕ, ಯಾವುದೇ ರೀತಿಯಲ್ಲಿ ಎಲ್ಲ ಸಮುದಾಯದಲ್ಲೂ ಕಷ್ಟದಲ್ಲಿದ್ದಾಗ ಅವರ ಕಷ್ಟನ ಸ್ಪಂದನೆ ಮಾಡಕ್ಕಂಥದ್ದು ನಮ್ಮ ಪ್ರಸಾದ್. ಇವತ್ತು ಪ್ರಸಾದ್ನ ಹುಟ್ಟಿದಬ್ಬಕ್ಕೆ ಚಾಮರಾಜಪೇಟೆ ಎಲ್ಲ ಜನತೆ ಪರವಾಗಿ ಮತ್ತು ಮುಖಂಡರ ಪರವಾಗಿ ಮೊದಲಿಗೆ ಅವರಿಗೆ ಶುಭ ಹಾರೈಕೆನ ಆ, ಅರ್ಪಿಸ್ತಾ ಇದ್ದೀನಿ. ಜೊತೆಗೆ ಪ್ರಸಾದ್ ಭಾಳ ಚಿಕ್ಕ ವಯಸ್ಸಿಂದನೂ ಅವರ ಸಮುದಾಯಕ್ಕೆ ಅನೇಕ ಕಷ್ಟಗಳು ಬಂದಾಗ ಹೋರಾಟವನ್ನು ಮಾಡಿ ಸಮುದಾಯಕ್ಕೆ ಸಿಗತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಸವಲತ್ತುಗಳನ್ನ ಇವತ್ತು ಕೊಡ್ಸಕ್ಕಂಥ ಒಬ್ಬ ಏಕೈಕ ನಾಯಕ ಅಂದರೆ ಪ್ರಸಾದ್. ಇನ್ನು ಮುಂದೆ ಪ್ರಸಾದ್ ನೂರು ಕಾಲ ಬಾಳಲಿ ಮತ್ತು ಅವರ ಸಮುದಾಯಕ್ಕೆ ಮತ್ತು ನಮ್ಮ ಚಾಮರಾಜಪೇಟೆ ಕ್ಷೇತ್ರದ ಎಲ್ಲ ಜನತೆಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಸ್ಪಂದಿಸಿ ಅವ್ರನ್ನ ಕಷ್ಟದಿಂದ ಪಾ ಪಾರ್ ಮಾಡಲಿ ಅಂತೇಳಿ ದೇವರು ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ನಾನು ಪ್ರಸಾದ್ಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಇವತ್ತು ಎಲ್ಲ ಜಾಗದಲ್ಲೂ ನನ್ನ ಸ್ನೇಹಿತರು ಏನು ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದಾರೆ, ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಶುಭಾಶಯ thanks ಹೇಳ್ತಾ ಇದ್ದೀನಿ. ಹಂಗಾಗಿ ಇದ್ರ ಬಗ್ಗೆ ನಾನು ಹೇಳೋಕ್ಕೆ ನಾನು ಏನೂ ನನ್ನ ಪದಗಳು ಬರ್ತಾಯಿಲ್ಲ, ಯಾಕಂದರೆ ತುಂಬ ಖುಷಿಯಲ್ಲಿದ್ದೀನಿ ನಾನು. ಆದ್ದರಿಂದ ಇದನ್ನು ಎಲ್ಲರಿಗೂ ನಾನು ಯಾರು ಹುಟ್ಟಿದಹಬ್ಬದ ಶುಭಾಶಯಗಳು ಹೇಳಿದ್ದಾರೆ ಅವ್ರಿಗೆಲ್ಲ ನನ್ನ ವಂದನೆಗಳು.